ಫಲ ಆಕಾಂಕ್ಷಿ ಬಿರಿಯಜ್ಞೋ ವಿಧಿ ವಿಶ್ ವಿಧಿ ದೃಷ್ಟೋ ಯ ಯುಜ್ಯತೆ ಎಷ್ಟ ಏಷ್ಟ ಎಷ್ಟವ್ಯಮಿವೇತಿ ಮನಸ್ಸಮಾದಾಯ ಸ ಸಾತ್ವಿಕಃ. ಕೆಲವರು ಯಜ್ಞವನ್ನು ಮಾಡುವಾಗ ಶಾಸ್ತ್ರವನ್ನು ತಿಳ್ಕೊಳ್ತಾರೆ, ಅಷ್ಟೇ ಅಲ್ಲ, ಫಲದ ಮೇಲೆ ಕಾಮನೇ ಇಲ್ಲ. ಯಜ್ಞ ಮಾಡ್ತಾರೆ, ಹೇಗೆ ಮಾಡಬೇಕು ಅಂತ ತಿಳ್ಕೊಂಡು ಹಾಗೆ ಮಾಡ್ತಾರೆ, ಯಾವದ ಫಲದ ಆಸಕ್ತಿ ಇಲ್ಲ. ಮತ್ತು ಯಾಕೆ ಮಾಡ್ತಾರೆ? ಭಗವಂತ ಪ್ರೀತನಾಗಲಿ ಅಂತ ಮಾಡ್ತಾರೆ. ಅಷ್ಟೇ ಅಲ್ಲ, ಇದು ನನ್ನ ಕರ್ತವ್ಯ, ನಾನಲ್ಲದೆ ಮತ್ತಾರು ಮಾಡಬೇಕು? ಬ್ರಾಹ್ಮಣನಾದವನಿಗೆ ಆರು ಕರ್ಮಗಳು ಅತ್ಯವಶ್ಯವಾದದ್ದು. ಆರು ಕರ್ಮ ಮಾಡುವವನನ್ನೇ ಬ್ರಾಹ್ಮಣ ಅಂತ ಕರೆಯೋದು. ಷಟ್ಕರ್ಮ ಮಾಡಬೇಕು, ವೈಷ್ಣವ ನೆನಬೇಕು, ಷಟ್ಕರ್ಮ ಮಾಡಬೇಕು. ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಇದಾರು ಮಾಡಬೇಕಂದ್ರೆ ಮಾತ್ರ ಬ್ರಾಹ್ಮಣ. ಹಾಗಾಗಿ ಇದು ನನ್ನ ಕರ್ತವ್ಯ, ಯಜ್ಞ ಮಾಡೋದು, ಹೋಮ ಮಾಡೋದು, ಹವನ ಮಾಡೋದು ಇದು ನನ್ನ ಕರ್ತವ್ಯ ಅಂತ ತಿಳಿದು ಮಾಡ್ತಾನೆ. ಮನಪೂರ್ವಕವಾಗಿ ಮಾಡ್ತಾನೆ. ಮಾಡಬೇಕಲ್ಲಪ್ಪ ಅಂತ ಮಾಡಲ್ಲ. ಈ ಮನೇಲಿ ನಾನೇ ಎಲ್ಲ ಮಾಡಿ ಸಾಯ್ಬೇಕು ಅಂತ ಮಾಡಲ್ಲ ಅವನು. ಮಾಡುವಾಗ ಇದು ನನಗೆ ದೇವರು ಕೊಟ್ಟ ಅವಕಾಶ, ಇದನ್ನು ಮಾಡಬೇಕು, ಭಗವಂತ ನೀನು ಪ್ರೀತನಾಗು, ಉತ್ಸಾಹದಿಂದ ಭಗವಂತ ಪ್ರೀತನಾಗಲಿ ಅಂತ ಕಾಮದ ಭಾವನೆ ಇಲ್ಲದೆ ಯಾರು ಕರ್ಮವನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡ್ತಾನೆ ಆ ಯಜ್ಞ ಸಾತ್ವಿಕವಾದದ್ದು. ಅಭಿಸಂದಾಯತು ಫಲಂ ದಂಬಾರ್ಥಮಪಿ ಚೈವ ಯತ್ ಇಜ್ಯತೆ ಭರತ ಶ್ರೇಷ್ಠ ತಂ ಯಜ್ಞಂ ವಿದ್ಧಿ ರಾಜಸಂ. ಸ್ವರ್ಗವೇ ಮೊದಲಾದ ಫಲದ ಕಾಮನೆಯನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ಯಾರು ಯಜ್ಞವನ್ನು ಮಾಡ್ತಾರೆ ಅದು ರಾಜಸ ಯಜ್ಞ ಅಂತ ತಿಳ್ಕೋ. ಇನ್ ಕೆಲವರು ಯಜ್ಞ ಮಾಡ್ತಾರೆ, ಊರವರೆಲ್ಲ ನೋಡ್ಲಿ ಅನ್ಲಿಕ್ಕಾಗಿಯೇ ಮಾಡ್ತಾರೆ. ಭಾರಿ ಅಡ್ವರ್ಟೈಸ್ಮೆಂಟು ಯಜ್ಞದ ಬಗ್ಗೆ. ಅದು ಡಂಬಾಚಾರಕ್ಕೆ ಮಾಡ, ಆಡಂಬರದ ಪ್ರದರ್ಶನ ಆಗಬಾರ್ದು. ದಂಬಾರ್ಥಮಪಿ ಚೈವಯತ್, ಇದು ಯಾರು ಮಾಡ್ತಾರೆ? ಈ ಯಜ್ಞಂ ವಿದ್ಧಿ ರಾಜಸಂ, ಇದು ರಾಜಸ ಯಜ್ಞ ಅಂತ ತಿಳ್ಕೊ. ನೋಡಿ, ಕೃಷ್ಣ ಇಲ್ಲಿ ಕಡೆಯದಾಗಿ ಹೇಳ್ತಾನೆ, ವಿಧಿಹೀನಮಸಿಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ತಾಮಸ ಯಜ್ಞ ಅಂದರೆ ಯಾವುದು? ಯಾವುದು ವಿಧಿಯನ್ನು ಅರಿಯದೆ ಯಾವ ಯಜ್ಞವನ್ನು ಹೇಗೆ ಮಾಡಬೇಕು ಏನೂ ಗೊತ್ತಿಲ್ಲ. ಹೋಮ ಮಾಡೋದು ಅಂದರೆ ಚೆನ್ನಾಗಿ ಹೊಗೆ ಹಾಕಿ ಚೆನ್ನಾಗಿ ಇದ್ದು ಬದ್ದವ್ರು ಯಾರೂ ಎದುರಿಗೆ ಕಾಣಬಾರ್ದು, ಹೋಮ ಮಾಡೋರು ಕಾಣಬಾರ್ದು, ಯಾರ ಕಡೆಗೆ ದೇವತೆಗಳು ಬಂದರೂ ಕಾಣಬಾರ್ದು. ಹೀಗೆಲ್ಲ ಹೋಮ ಮಾಡೋದು ಹೋಮ ಅಲ್ಲ. ನಿರ್ಧೂಮವಾಗಿರ್ಬೇಕು ಆ ಹೋಮದಲ್ಲಿ, ಒಳ್ಳೆ ಜ್ವಲಿಸ್ತಾ ಇರಬೇಕು ಅಗ್ನಿ. ಅದನ್ನು ಬಿಟ್ಟು ವಿದ್ಯುಕ್ತವಾದ ರೀತಿಯನ್ನು ಬಿಟ್ಟು ಯಾರು ಹೋಮವನ್ನು ಮಾಡ್ತಾನೆ, ಯಾವ ದರ್ಬೆಯನ್ನು ಯಾವ ದಿಕ್ಕಿಗೆ ಹಾಕಬೇಕು, ದರ್ಬೆಯ ಅಗ್ರಭಾಗ ಯಾವ ಕಡೆ ಇರಬೇಕು, ಬ್ರಹ್ಮನ ಸ್ಥಾನ ಯಾವುದು, ಇದರೊಳಗೆ ಪಾತ್ರಗಳ ಅಷ್ಟಪಾತ್ರ ಪ್ರಯೋಗಗಳೆಲ್ಲ ಇರುತ್ತೆ. ಅದು ಸರಿಯಾಗಿ ಕ್ರಮವಾಗಿ ತಿಳ್ಕೊಳ್ಬೇಕು. ನಮಗೆ ಈಗ ಹತ್ತು ವರ್ಷದ ಕೆಳಗೆ ಪಾಕಿಸ್ತಾನ ಇಂಡಿಯಾ ಒಳಗೆ ಲಾಸ್ಟ್ ಬೌಲಿಂಗ್ ಮಾಡಿದ್ದು ಯಾರು ಗೊತ್ತಿದೆ, ಆದರೆ ಊಟಕ್ಕೆ ಕೂತಾಗ ಪರಿಚಯಕ ಮಾಡಬೇಕು ಗೊತ್ತಿಲ್ಲ.
ಏನು ತಿಳ್ಕೊಳ್ಬೇಕೋ ಅದನ್ನು ಬಿಟ್ಟು ಉಳಿದದ್ದನ್ನೆಲ್ಲ ತಿಳ್ಕೊಂಡಿದ್ದೇವೆ. ಇದು ವಿದ್ಯುಕ್ತ ವಿಧಿವಿಧಾನವನ್ನು ತಿಳಿಯದೆ ಕೆಲವರು ಅನ್ನದಾನ ಇಲ್ಲದೆ ಯಜ್ಞವನ್ನು ಮಾಡ್ದು, ಬೇಕಾಟ್ ಯಜ್ಞ ಮಾಡ್ತಾರೆ, ಅನ್ನದಾನ ಇಲ್ಲ, ಅದು ಪ್ರಯೋಜನ ಇಲ್ಲ. ದಕ್ಷಿಣೆ ಇಲ್ಲದೆ ಮಾಡಿರ್ತಕ್ಕಂಥ ಅನ್ನದಾನ, ಇವೆಲ್ಲ ಶ್ರದ್ಧೆ ಇಲ್ಲದೆ ಮಾಡಿರ್ತಕ್ಕಂಥ ಯಜ್ಞ ಮಾಡಬೇಕಲ್ಲಪ್ಪ ಅಂತ ಮಾಡೋದು, ಅದೆಲ್ಲ ತಾಮಸ ಯಜ್ಞ ಅಂತ ಕರೆಸ್ಕೊಳ್ಳುತ್ತೆ. ದಕ್ಷಿಣೆ ಇಲ್ಲದ, ಶ್ರದ್ಧೆ ಇಲ್ಲದ, ಅನ್ನದಾನ ಇಲ್ಲದ, ಮಂತ್ರವೇ ಇಲ್ಲದ ಯಜ್ಞ, ವಿಧಿಯನ್ನು ಅರಿಯದೆ ಮಾಡಿದ ಹೋಮ, ಇವೆಲ್ಲ ತಾಮಸ ಹೋಮ ಅಂತ ಕರೆಸ್ಕೊಳ್ಳುತ್ತೆ. ದೇವದ್ವಿಜ ಗುರು ಪ್ರಾಜ್ಞಾ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯ ಮಹಿಂಸಾ ಚ ಶಾರೀರಂ ತಪ ಉಚ್ಯತೆ. ತಪಸ್ಸು ಮೂರು ರೀತಿಯ ತಪಸ್ಸು. ಮೊದಲು ದೈಹಿಕ ತಪಸ್ಸನ್ನು ಭಗವಂತ ಹೇಳ್ತಾನೆ. ದೇವತೆಗಳನ್ನು, ಗುರುಗಳನ್ನು, ಹಿರಿಯರನ್ನು, ಜ್ಞಾನಿಗಳನ್ನು ಅವರ ಯೋಗ್ಯತೆಗೆ ಅನುಗುಣವಾಗಿ ಅವರಿಗೆ ಕೊಡಬೇಕಾದ ಗೌರವ, ಸತ್ಕಾರ, ಪೂಜೆಯನ್ನು ಮಾಡ್ತಕ್ಕಂಥದ್ದು, ಇದು ಶಾರೀರಿಕವಾದ ಮಾಡ್ತಕ್ಕಂಥ ತಪಸ್ಸು. ಯಾರು ದೊಡ್ಡವರು ಬಂದರೆ ತತ್ಕ್ಷಣ ಎದ್ನಿಲ್ಲೋದಿದೆಯಲ್ಲ, ಅದೊಂದು ತಪಸ್ಸು. ಅವ್ರ ಕಂಡಾಕ್ಷಣ ಉದ್ದಕ್ಕೆ ನಮಸ್ಕಾರ ಮಾಡೋದಿದೆಯಲ್ಲ, ಅದೊಂದು ತಪಸ್ಸು. ಯಾರಿಗೆ ಏನು ನಮ್ಮ ಕಡೆಯಿಂದ ಗೌರವ ಸಲ್ಲಬೇಕಾಗಿದೆ ಅದನ್ನು ಸಲ್ಲಿಸ್ತಕ್ಕಂಥದ್ದೇ ಶಾರೀರಿಕವಾದ ತಪಸ್ಸು. ಆಮೇಲೆ ಒಳ ಹೊರಗೆ ಶುಚಿಯನ್ನು ಕಾಪಾಡಿಕೊಳ್ತಕ್ಕಂಥದ್ದು, ಇದು ಒಂದು ತಪಸ್ಸು. ನಿಷ್ಕಪಟವಾದ ಜೀವನ ನಡೆಸ್ತಕ್ಕಂಥದ್ದು ಅದೊಂದು ತಪಸ್ಸು. ಬ್ರಹ್ಮಚರ್ಯ ಇದೊಂದು ದೊಡ್ಡ ತಪಸ್ಸು. ಇನ್ನೊಬ್ಬರ ಮೈ, ಮಾತು, ಮನಸ್ಸಿಗೆ ನೋವಾಗದಂತೆ ನಮ್ಮ ನಡೆ ನುಡಿಯನ್ನು ರೂಪಿಸಿಕೊಳ್ಳುವಂಥದ್ದೇನಿದೆಯಾ, ಇದು ಒಂದು ತಪಸ್ಸು. ಅನುದ್ವೇಗಕರ, ಇದು ಶಾರೀರಿಕ ತಪಸ್ಸು. ಇನ್ನು ವಾಚನಿಕ ತಪಸ್ಸು, ಮಾತಿನಿಂದ ತಪಸ್ಸಿದೆಯಂತ, ಅದ್ಯಾವುದು? ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಂ ಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯ ತಪ ಉಚ್ಯತೆ. ಮಾನ್ ವಾಗೀಂದ್ರಿಯ, ನಾಲಿಗೆಯಿಂದ ಒಂದು ತಪಸ್ಸಿದೆಯಂತೆ. ಇದು ತ್ರಿಕರಣ ತಪಸ್ಸು. ಮೈ, ಮಾತು, ಮನಸ್ಸು. ಮೈ ಆಯಿತು, ಈಗ ಮಾತು, ಅದರಿಂದ ಒಂದು ತಪಸ್ಸಿದೆ. ಯಾವುದು? ಇನ್ನೊಬ್ಬರಿಗೆ ನಾವು ಆಡೋ ಮಾತಿನಿಂದ ನೋವು ಉಂಟಾಗಬಾರ್ದು. ಕೆಲವರು ನಾವು ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಅಂತಾರೆ, ನಿಮ್ಮ ಮಾತಾಡಬೇಡ, ನಂಗೆ ಮೈಯೆಲ್ಲ ಉರಿದು ಹೋಗುತ್ತೆ ಅಂತಾರೆ. ಅಂದರೆ ಇನ್ನೊಬ್ಬರ ಮೈ ಉರಿಯೋ ಹಾಗೆ ಮಾತಾಡೋದು ಬಿಡಬೇಕು. ಇನ್ನೊಬ್ಬರಿಗೆ ಉದ್ವೇಗಕ್ಕೆ ಒಳಗಾಗುವಂತಹ ಮಾತುಗಳು ನಿಮ್ಮಿಂದ ಬರಬಾರ್ದು. ಯಾವ ಮಾತನ್ನು ಆಡಿದರೆ ಕೇಳುವವರ ಮನಸ್ಸಿಗೆ ತಂಪಾಗತ್ತೋ, ಮುದ ಕೊಡತ್ತೋ, ಸಂತೋಷ ಕೊಡುತ್ತೋ, ನೆಮ್ಮದಿ ಕೊಡುತ್ತೋ, ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ಸುತ್ತೋ. ಕೆಲವರು ಬರುವಾಗಲೇ, ಮನೆಗೆ ಬರುವಾಗಲೇ ಬರ್ತಾರ್ರಿ, ಏನು ಬಂದ್ರಲ್ಲ, ಇಲ್ಲ ನಿಮ್ಮತ್ತೊಂದು ಐದು ನಿಮಿಷ ಮಾತಾಡ್ಕೊಂಡು ಹೋದ್ರೇನೋ ಒಂಥರ ಖುಷಿ, ಹಾಗಾಗಿರ್ಬೇಕು ನಿಮ್ಮ ಮಾತು. ನಿಮ್ಮನ್ನು ನೋಡಿದ್ರೆ ಏ ಬಂದ್ರಲ್ಲಪ್ಪ, ಇವ್ರು ಏನು ಹೇಳ್ತಾರೋ ಏನು ಕತೆ, ಭಯ ಆಗಬಾರ್ದು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ವಾಕ್ಯಂ ಪ್ರಿಯಂ ವಾಕ್ಯಂ ಹಿತಂ ವಾಕ್ಯಂಚ. ಸತ್ಯವಾಗಿರಬೇಕು. ಸತ್ಯ ಅಂದರೆ ಸಜ್ಜನರಿಗೆ ಹಿತವಾದ ನುಡಿ. ಪ್ರಿಯವಾಗಿರಬೇಕು, ಕೇಳುವವರಿಗೆ ಸಂತೋಷದಾಯಕವಾಗಿರಬೇಕು, ಹಿತವಾಗಿರಬೇಕು.
ಯಾವಾಗಲೂ ಅಧ್ಯಯನ ಅಧ್ಯಾಪನ ಹೇಳ್ಕೊಡ್ಬೇಕು, ಇಲ್ಲ ಕೇಳಬೇಕು, ಇನ್ನೊಬ್ಬರಿಗೆ ಹೇಳಬೇಕು. ಭಗವಂತನಿಗೆ ಸಂಬಂಧಪಟ್ಟ ಮಂತ್ರಗಳು, ಸ್ತೋತ್ರಗಳು, ಶಾಸ್ತ್ರದ ಪಾಠ pravachana ಇದೆಯಲ್ಲ, ಇದು ದೊಡ್ಡ ತಪಸ್ಸು, ವಾಂಗ್ಮಯವಾದ ತಪಸ್ಸು, ವಾಗೀಂದ್ರಿಯದಿಂದ ಮಾಡಬೇಕಾಗಿರ್ತಕ್ಕಂಥ ತಪಸ್ಸು. ಇನ್ನು ಮಾನಸಿಕವಾದ ತಪಸ್ಸು, ಮನಪ್ರಸಾದ ಸೌಮ್ಯತ್ವಂ ಮೌನಂ ಆತ್ಮವಿನಿಗ್ರಹ ಭಾವ ಸಂಶುದ್ಧಿರಿತ್ಯೇತತ್ ತಪೋ ಮಾನಸ ಉಚ್ಯತೆ. ಇದು ಮಾನಸಿಕವಾದ ತಪಸ್ಸು. ಏನಂದರೆ, ನೀವೇನೋ ನೋಡ್ತೀರಿ, ಆ ನೋಡಿದಾಗ ಬೇಕು ಅನ್ನುವ ಭಾವನೆ ಬರಬಾರ್ದು, ಮನಸ್ಸು ಹೋಗಿರಬೇಕು, ಅನಾಯಾಸವಾಗಿ ಆ ಮನಸ್ಸನ್ನು ಅಲ್ಲಿಂದ ತೆಗೆದುಕೊಳ್ಳಿಕ್ಕೆ ಬರಬೇಕು. ಕೆಲವರು ಹೋದರೆ ಹೋಗೇ ಬಿಡ್ತಾರೆ, ಅಲ್ಲೇ ಹೊಟ್ಟೋಗ್ತಾರೆ, ಬರೋದೇ ಇಲ್ಲ. ಹಾಗೆಲ್ಲ ಆಗಬಾರ್ದು. ಆ ಮನಸ್ಸು ಎಲ್ಲೇ ಹೋಗಲಿ, ಮನಸ್ಸು ಚಂಚಲ, ನೀವು ಅದನ್ನು ಹಿಡ್ಕೊಳ್ಳಿಕ್ಕಾಗಲ್ಲ, ಹೋಗುತ್ತೆ. ಹೋಗೋದನ್ನು ಬೇಡ ಅಂತ ಕೂಡ ಅನ್ಲಿಕ್ಕಾಗಲ್ಲ. ಹೇಗೆ ಒಳ್ಳೆ ವಸ್ತುಗಳು ಕಂಡಾಗ ಮನಸ್ಸು ಆಕರ್ಷಿತವಾಗಿ ಆ ಕಡೆ ಬೇಡ ಅಂದರೂ ಹೋಗುತ್ತೋ, ಹಾಗೆ ಆ ಮನಸ್ಸನ್ನು ವಾಪಸ್ಸು ಹಿಂದೆ ತೆಗೆದುಕೊಳ್ಳುವ ಯೋಗ್ಯತೆಯನ್ನು ಸಂಪಾದನೆ ಮಾಡ್ತಕ್ಕಂಥದ್ದಿದೆಯಲ್ಲ, ಅದಕ್ಕೆ ಮನಪ್ರಸಾದ ಇದು ಬೇಕು. ಆಮೇಲೆ ಕ್ರೌರ್ಯ ಮನೋಭಾವ ಇರಬಾರ್ದು, ತುಂಬ ನಿಷ್ಕಾರುಣೆಯಿಂದ ವರ್ತನೆ ಮಾಡುವಂಥ ಮನೋಸ್ಥಿತಿ ಇರಬಾರ್ದು. ಆಮೇಲೆ ಮನನ, ಯಾವಾಗಲೂ ಮನನ, ಮೌನ ಅಂದರೆ ಸುಮ್ಮನೆ ಇದ್ದು ಬಿಡೋದಲ್ರಿ, ದೇವರ ವಿಚಾರವನ್ನು ಕುರಿತು ಯಾವಾಗಲೂ ಚಿಂತನೆ ಮಾಡಬೇಕು. ಇದಕ್ಕೆ ಮನನ ಅಥವಾ ಮೌನ ಅಂತ ಕರೀತಾರೆ. ಆತ್ಮವಿನಿಗ್ರಹ, ನಮ್ಮ ಮನಸ್ಸು ದೇವರ ಪಾದಾರವಿಂದದಲ್ಲಿ ಗಟ್ಟಿಯಾಗಿ ನಿಲ್ಲುವಂತೆ ಮನಸ್ಸನ್ನು ಒಳಗಿನಿಂದಲೇ ಟ್ರೈನ್ ಅಪ್ ಮಾಡಬೇಕಂತ. ಅದು ಎಲ್ಲೆಲ್ಲೋ ಹೋಗುತ್ತೆ, ಹೋಗಲಿ, ಹೋಗಿದ್ದನ್ನು ಮತ್ತೆ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಕರ್ಕೊಂಡು ಬಂದು ದೇವರ ಪಾದದಲ್ಲಿ ಇಡುವ ಪ್ರಯತ್ನವನ್ನು ಮಾಡೋದಿದೆಯಲ್ಲ, ಇದು ಆತ್ಮವಿನಿಗ್ರಹ. ಮನಸ್ಸನ್ನು ಹಿಡಿಲಿಕ್ಕಾಗಲ್ಲ, ಹೋಗುತ್ತೆ, ಹೋಗಲಿ ಬಿಡಿ, ಆದರೆ ಮತ್ತೆ ಕರ್ಕೊಂಡು ಬರ್ರಿ ಅಂತಾರೆ. ಆಮೇಲೆ ಭಾವಸಂಶುದ್ಧಿ, ನಾನಾ ಬಯಕೆಗಳು ಮನಸ್ಸಿನಲ್ಲಿ ತುಂಬ ಬಯಕೆಗಳು ಬರುತ್ತೆ. ಆ ಬಯಕೆಗಳು ಬಂದರೂ ಕೂಡ ಮನಸ್ಸು ಕಲುಷಿತಗೊಳ್ಳಬಾರ್ದು, ಹಾಳಾಗಬಾರ್ದು. ಬಯಕೆಗಳು ಬರಲಿ, ಆದರೆ ಬಂದದ್ದಕ್ಕೆ ನೀವು ಪ್ರತಿಯಾಗಿ ರೆಸ್ಪಾಂಡ್ ಮಾಡಿದ್ರೆ ಮಾತ್ರ ಅದು ಕಲುಷಿತ ಆಗುತ್ತೆ. ಬರ್ತಾ ಇರಲಿ, ಅದ್ರ ಪಾಡಿಗೆ ಅದು ಬರ್ತಾ, ನೀವು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಹೋಗಬೇಡಿ. ಮನಸ್ಸಿಗೆ ಏನು ಬಂದರೆ ಬರಲಿ, ಬಂದದ್ದೆಲ್ಲ ಬರಲಿ, ಗೋವಿಂದ ನಿನ್ನ ದಯ ಒಂದಿರಲಿ ಅಂತ ಮನಸ್ಸು ನಾನಾ ಬಗೆಯ ಬಯಕೆಗಳಿಂದ ಅದು ಕಶ್ಮಲಕ್ಕೆ ಒಳಗಾಗಬಾರ್ದು. ಮನಸ್ಸು ಭಗವಂತನ ಚಿಂತನೆಯಲ್ಲಿತ್ತು ಅಂತಾದರೆ ಇಂಥ ಯಾವೆಲ್ಲ ಭಾವನೆಗಳು ಬಂದರೂ ಕೂಡ ಆ ಮನಸ್ಸು ಕಲುಷಿತಗೊಳ್ಳಲ್ಲ.
ಎಷ್ಟೋ ಬಾರಿ ನಾವು ಪೂಜೆ ಕೂತಾಗ ನಾವು ಕೂತಿರ್ತೀವಿ, ನಮ್ಮ ಮನಸ್ಸು ಕೂತಿರಲ್ಲ, ಆ ಮನಸ್ಸು ಎಲ್ಲೋ ಹೋಗ್ಬಿಟ್ಟಿರುತ್ತೆ. ಅದು ಎಲ್ಲಿ ಹೋಗಿರಲ್ಲ. ಹಿಂದಿನ ದಿನ ಚಪ್ಪಲಿ ಅಂಗಡಿಗೆ ಚಪ್ಪಲಿ ಹೊಲಿಯೋಕೆ ಕೊಟ್ಟಿರ್ತೀರಿ, ಆಫೀಸ್ಗೆ ಹೋಗೋ ಟೈಮ್ಗೆ ಚಪ್ಪಲಿ ಬೇಕು, ಕೊಡ್ತಾನೋ ಇಲ್ವೋ ಅಂತ ಕೇಶವಾಯನ್ಮ ಕೊಡ್ತಾನೋ ಇಲ್ವೋ, ಮನಸ್ಸಲ್ಲಿ ಹೋಗ್ಬಿಡ್ತು, ಹೋಯ್ತು. ಮನವು ಮೈಲಿಗೆಯಾಯಿತು, ಬಯಸಬಾರದು ಎಲ್ಲ ಬಯಸುವುದು ಕೇಳೋ. ಮನಸ್ಸು ಏನು ಬಯಸಬಾರ್ದು ಅದನ್ನು ಬಯಸತ್ತಂತೆ, ಅದನ್ನು ದೇವರಿಗೆ ಒಪ್ಪಿಸ್ಬೇಕು. ಅಂಥ ಮನಸ್ಸನ್ನು ಭಗವಂತ, ಈ ಮನಸ್ಸು ನಿಂದೆ, ಈ ಬಯಕೆ ನಿಂದೆ, ಎಲ್ಲ ನಿಂದೆ ಅಂತ ಆ ಭಗವಂತನಿಗೆ ಒಪ್ಪಿಸ್ಬೇಕು. ಭಗವಂತನಲ್ಲಿ ತದಲಂ ಬಹುಲೋಕ ವಿಚಿಂತನೆಯ ಪ್ರವಣಂ ಕುರು ಮಾನಸ ಈಶಪದೇ, ಆ ಭಗವಂತನ ಪಾದದಲ್ಲಿ ಮನಸ್ಸನ್ನು ಮೇಲಿಂದ ಮೇಲೆ ಹಿಡಿದಿಡುವಂತಹ ಪ್ರಯತ್ನ ಇದೆಯಲ್ಲ, ಇದು ಭಾವಸಂಶುದ್ಧಿ. ಏತತ್ ತಪೋ ಮಾನಸ ಉಚ್ಯತೆ. ಇದನ್ನು ಮಾನಸ ಉಚ್ಚ ಮನಸ್ಸು ಮಾನಸಿಕವಾದ ತಮಸ್ ತಪಸ್ಸು ಅಂತ ಶಾಸ್ತ್ರದಲ್ಲಿ ಕರೀತಾ ಇದೆ. ಈ ರೀತಿ ಶ್ರದ್ಧೆಯ ಪರಯ ತಪ್ತಂ ತಪಸ್ತತ್ರಿವಿಧಂಜನೈ ಅಪಲಾಕಾಂಕ್ಷಿಭಿರ್ಯುಕ್ತೈ ಸಾತ್ವಿಕಂ ಪರಿಚಿಕ್ಷತೆ. ಜನರು ಮಾಡುವಂತಹ ತಪಸ್ಸು ಕೂಡ ಮೂರು ಬಗೆಯಾಗಿರ್ತಕ್ಕಂಥದ್ದು. ಶ್ರದ್ಧೆಯಿಂದ, ಫಲಾಸಕ್ತಿ ಇಲ್ಲದೆ, ಭಗವದರ್ಪಣ ರೂಪವಾದ ಯೋಗದಿಂದ. ಇದೇ ದೊಡ್ಡ ಉಪಾಯ, ದೇವರನ್ನು ಹೊಂದುವ ಉಪಾಯ. ಮಾಡುವ ಎಲ್ಲ ಕರ್ಮಗಳು ದ್ವಂದ್ವ ಕರ್ಮಗಳರ್ಪಿಸವ ನಡೆಗೆ. ಆ ಭಗವಂತನ ಪಾದಾರವಿಂದಕ್ಕೆ ಎರಡೂ ಬಗೆಯ ಕರ್ಮ, ಯಾವುದೇ ಕರ್ಮ ಮಾಡ್ತೀರಿ, ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಕಾಮ್ಯ ಕರ್ಮಗಳು ಅಂತೇನಿದೆ, ಎಲ್ಲ ಕರ್ಮಗಳನ್ನು ಆ ಭಗವಂತನಿಗೆ ಅರ್ಪಣೆ ಮಾಡೋದಿದೆಯಲ್ಲ, ಇದೇ ದೊಡ್ಡ ತಪಸ್ಸು. ಸತ್ಕಾರ ಮಾನ ಪೂಜಾರ್ಥಂ ತಪೋ ದಂಬೇನ ಚೈವಯತು ಕ್ರಿಯತೆ ತದಿಹ ಪ್ರೋಕ್ತಂ ರಾಜಸಂಚಲ ಧ್ರುವಂ. ಜನರಿಂದ ಪ್ರಶಂಸೆ ಗಳಿಸಬೇಕು, ನಕಾರ ಸಂಘ ಸಂಸ್ಥೆಗಳು ನನಗೆ ಸನ್ಮಾನ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಕೆಲವರು ತಪಸ್ಸನ್ನು ಮಾಡೋದು, ಬೇರೆ ಬೇರೆ ಕರ್ಮಗಳನ್ನು ಮಾಡ್ತಾರಲ್ಲ, ಅವರು ರಾಜಸ ಅಂತ ಕರೆಸ್ಕೊಳ್ಳುತ್ತೆ. ಅಂಥದ್ದು ಶಾಶ್ವತವಾದ ಫಲವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಮೂಢಗ್ರಾಹೇಣಾತ್ಮನೋ ಯತ್ ಪೀಡೆಯಾ ಕ್ರಿಯತೆ ತಪಃ ಪರಸ್ಯೋತ್ಸಾದನಾರ್ಥಂ ವಾ ತತ್ತಾಮಸಮುದಾಹೃತಂ. ತನ್ನ ಬುದ್ಧಿಗೆ ತೋಚಿದಾಗೆ, ವಿವೇಕ ಇಲ್ಲ, ಶಾಸ್ತ್ರದ ವಿಧಿವಿಧಾನ ತಿಳಿದಿಲ್ಲ, ಇನ್ಯಾರ ಮೇಲೋ ಸಿಟ್ಟು, ಅವರೇನು ಮಾಡೋದು, ಅವ್ರಿಗಿಂತೂ ನಾ ಚೆನ್ನಾಗಿ ಮಾಡ್ತೇನೆ, ದುರಾಗ್ರಹದಿಂದ ಕೂಡಿ ತನಗೆ ತಾನೇ ಹಿಂಸೆ ಪಡಿಸ್ಕೊಳ್ತಾ ಇನ್ನೊಬ್ಬರು ಹಾಳಾಗಲಿ ಎನ್ನುವ ಉದ್ದೇಶದಿಂದ ತಪಸ್ಸು ಮಾಡ್ತಾನಲ್ಲ, ಇದು ತಾಮಸಿ ತಪಸ್ಸು. ಸತ್ಯನಾರಾಯಣ ಪೂಜೆ ಎಲ್ಲ ಸಾತ್ವಿಕ ಸತ್ಯನಾರಾಯಣ ಪೂಜೆ ಆಗಬೇಕು ಅಂತಿಲ್ಲ ರೀ.
ಯಾರೋ ಸತ್ಯನಾರಾಯಣ ಪೂಜೆ ಮಾಡ್ತಿದ್ರು, ಭಾಳ ಶ್ರದ್ಧೆಯಿಂದ ಮಾಡ್ತಿದ್ರು. ಏನು ಹೂವು ಏನಿದೆ ಎಲ್ಲ. ಅವರ ಶ್ರದ್ಧೆ ನೋಡಿ ಪಕ್ಕದ ಮನೆಯವ್ರು ಕೇಳಿದ್ರು, ಏನು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೀರಲ್ಲ? ಅದಕ್ಕೆ ಅವ್ರು ಹೇಳಿದ್ರು, ಏನಿಲ್ಲ ನಮ್ಮ ಹುಡುಗ, ಓ ನಿಮ್ಮ ಹುಡುಗ ಎಸ್ ಎಲ್ ಸಿ ಪಾಸಾಗಲಿ, ಇಲ್ಲ ನಮ್ಮ ಹುಡುಗ ಪಾಸಾಗಲ್ಲ ನಮಗೆ ಗೊತ್ತು, ಎದುರು ಮನೆ ಹುಡುಗ ಫೇಲ್ ಆಗಲಿ ಅಂತ ಮಾಡ್ತಾ ಇದ್ದೀವಿ, ಅವ್ನು ಪಾಸಾಗ್ಬಿಟ್ರೆ ಇವನ ಜೊತೆ ಹೋಗೋರು ಯಾರು? ಇನ್ನೊಬ್ರು ಹಾಳಾಗಲಿ ಅಂತ ಮಾಡ್ತಾರಲ್ಲ, ಈ ತಪಸ್ಸು ಈ ಪೂಜಾ ಇವೆಲ್ಲ ತಾಮಸ ಅಂತ ಕರೆಸ್ಕೊಳ್ಳುತ್ತೆ.